ಫೇಕ್ ನ್ಯೂಸ್ನಿಂದ ಕಂಗಾಲಾದ ಬಿಜೆಪಿ ಅಭ್ಯರ್ಥಿ ಬಾಲರಾಜು. ಫೇಕ್ ನ್ಯೂಸ್ ಹಾವಳಿಗೆ ಬಿಜೆಪಿ ಅಭ್ಯರ್ಥಿ ಬಾಲರಾಜು ಬೆಚ್ಚಿ ಬಿದ್ದಿದ್ದಾರೆ. ಆರ್ಎಸ್ಎಸ್ನಿಂದ ಮಾತ್ರ ಸಂವಿಧಾನ ಬದಲಾವಣೆ ಸಾಧ್ಯ ಅನ್ನೋ ಹೇಳಿಕೆ ವೈರಲ್ ಆಗಿದ್ದು, ಈ ಫೇಕ್ ನ್ಯೂಸ್ನಿಂದಾಗಿ ಬಿಜೆಪಿ ಅಭ್ಯರ್ಥಿ ಬಾಲರಾಜು ಕಂಗಾಲಾಗಿದ್ದಾರೆ. ಬಾಲರಾಜ್ ಹೇಳಿದ್ದಾರೆ ಅಂತ ಹೇಳಲಾದಂತಹ ಪತ್ರಿಕಾ ಹೇಳಿಕೆಯ ಪ್ರತಿ ಏನಿದೆ ಅದು ವೈರಲ್ ಆಗಿದೆ. ಬಿಜೆಪಿ ಸೋಷಿಯಲ್ ಮೀಡಿಯಾದಿಂದ ಎಸ್ಪಿಗೆ ದೂರು ನೀಡಲಾಗಿದೆ. ಸುಳ್ಳು ಸುದ್ದಿ ಸೃಷ್ಟಿಸಿ ಅದನ್ನ ಹರಡೋರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ನನ್ನ ವಿರುದ್ಧ ಪಿತೂರಿ ನಡೆದಿದೆ, ಜನರನ್ನ ಎತ್ತಿ ಕಟ್ಟುವಂತಹ ಷಡ್ಯಂತ್ರ ನಡೆದಿದೆ ಅಂತ ಬಾಲರಾಜು ಆರೋಪ ಮಾಡಿದ್ದಾರೆ. ಸೋಲೋ ಭೀತಿಯಿಂದ ವಿರೋಧಿಗಳು ಈ ರೀತಿಯಾದಂತಹ ಕೃತ್ಯವನ್ನ ನಡೆಸಿದ್ದಾರೆ ಅಂತ ಚಾಮರಾಜನಗರ ಬಿಜೆಪಿ ಅಭ್ಯರ್ಥಿ ಎಸ್ ಬಾಲರಾಜ್ ಹೇಳಿಕೆ ನೀಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.